ನಮಸ್ಕಾರ ಮಕ್ಕಳೇ, Pratham Mysore ಪ್ರಸ್ತುತಿಪಡಿಸುತ್ತಿರುವ ಸಾಪ್ತಾಹಿಕ ಪ್ರಸಾರ ಕರ್ನಾಟಕದ ಜಾನಪದ ಕಲಾ ಪ್ರಕಾರಗಳು ಸರಣಿಯಲ್ಲಿ ಇಂದು ನಂದಿ ಕೋಲು ಕುಣಿತ ಅಥವಾ ನಂದಿ ಧ್ವಜ ಕುಣಿತ ಎಂಬ ವಿಷಯದ ಬಗ್ಗೆ ತಿಳಿಯೋಣ. ಶೈವ ಸಂಸ್ಕೃತಿಯ ಕುಣಿತಗಳಲ್ಲಿ ನಂದಿ ಕೋಲು ಅಥವಾ ನಂದಿ ಧ್ವಜ ಕುಣಿತ ಪ್ರಮುಖವಾದುದು. ಈ ನಂದಿ ಕೋಲನ್ನೇ ನಂದಿ ಕಂಬ, ಬಿರಡೆ ಕಂಬ, ನಂದಿ ಪಟ, ನಂದಿ ಧ್ವಜ, ವ್ಯಾಸಗೋಲು ಎಂದೆಲ್ಲ ಕರೆಯುತ್ತಾರೆ. ನಂದಿ ಧ್ವಜದ ಕೋಲು ಸಾಧಾರಣವಾಗಿ ಹದಿನೆಂಟು ಮೊಳ ಎತ್ತರವಿರುತ್ತದೆ. ನಂದಿ ಕೋಲು ಕುಣಿತದವರು ಕಚ್ಚೆ ಹಾಕಿ, ದೋತರ, ಪೇಟ, ಹಣೆಗೆ ವಿಭೂತಿ ಧರಿಸಿ ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡಿರುತ್ತಾರೆ. ನಂದಿ ಧ್ವಜವನ್ನು ಸಶಕ್ತವಾಗಿ ಹಿಡಿದಿಟ್ಟುಕೊಳ್ಳುವ ಭುಜಪಟ್ಟಿಯನ್ನು ನಾವಾರ ಎಂದು ಕರೆಯುತ್ತಾರೆ. ಬಿದಿರು ಬೊಂಬಿನ ನಂದಿಕೋಲಲ್ಲಿ ಎರಡು ಚಿಕ್ಕ ಗಾತ್ರದ ಹಂಡೆಗಳ ನಡುನಡುವೆ ಒಂದು ಹಿತ್ತಾಳೆಯ ಕೊಳಗವಿರುತ್ತದೆ. ಇವನ್ನು ಹರಡಿ ಗಗ್ಗರ ಎಂದು ಕರೆಯುತ್ತಾರೆ. ಜೊತೆಗೆ ಕುಚ್ಚಿನ ತಟ್ಟೆ, ರೇಷ್ಮೆಯ ಧ್ವಜ ಹಾಗೂ ಹಿತ್ತಾಳೆ ಅಥವಾ ಬೆಳ್ಳಿಯ ಛತ್ರಿಯನ್ನು ತುದಿಯಲ್ಲಿ ಅಳವಡಿಸಿರುತ್ತಾರೆ. ಖಾಲಿ ಬೊಂಬಿಗಿಂತಲೂ ಒಂದಷ್ಟು ಅಲಂಕಾರಯುತವಾಗಿರಲಿ ಎಂಬ ಉದ್ದೇಶದಿಂದಲಷ್ಟೇ ಈ ಬಗೆಯ ಜೋಡಣೆಗಳು. ಆದರೆ ಬುಡದಿಂದ ಮೂರು ನಾಲ್ಕು ಅಡಿ ಖಾಲಿಯೇ ಇರುತ್ತದೆ. ಬುಡದಿಂದ ಐದಾರು ಅಡಿ ಎತ್ತರದಲ್ಲಿ ಮರದ ಹಲಗೆಯೊಂದನ್ನು ಸಿಕ್ಕಿಸಿ ಅದರ ಮೇಲೆ ಬೆಳ್ಳಿಯ ಕವಚದ ನಂದಿ ಮೂರ್ತಿಯನ್ನು ಸ್ಥಾಪಿಸಿರುತ್ತಾರೆ. ಈ ಹಲಗೆಯನ್ನು ವೀರಭದ್ರ ಹಲಗೆ ಎನ್ನುತ್ತಾರೆ. ಉತ್ತರ ಕರ್ನಾಟಕದ ಹಲವೆಡೆ ಕೊಳಗ ಹಂಡೆಗಳ ಅಲಂಕಾರ ಇರುವುದಿಲ್ಲ. ಬದಲಿಗೆ ಬಿಳಿ ಬಣ್ಣದ ಪಟ್ಟಿಗಳೊಂದಿಗೆ ತುದಿಯಲ್ಲಿ ಗೋಪುರವಿದ್ದು ಹೂವಿನ ಸಿಂಗಾರ ಮಾಡಿರುತ್ತಾರೆ. ಕುಣಿಯುವಾತ ಎಡಬದಿಯ ಭುಜದಿಂದ ಇಳಿವಿಟ್ಟುಕೊಂಡ ನವಾರದಲ್ಲಿನ ಚೀಲದಲ್ಲಿ ನಂದಿಕೋಲಿನ ಬುಡವನ್ನು ಸಿಕ್ಕಿಸಿ ಕೈಗಳಿಂದ ಕೋಲನ್ನು ಸಮತೂಕದಲ್ಲಿ ಹಿಡಿದು ನಿಲ್ಲಿಸಿಕೊಂಡಿರುತ್ತಾನೆ.
ಈ ಕುಣಿತದ ಹಿನ್ನೆಲೆಗೆ ಕರಡೆ, ಡೊಳ್ಳು, ಚಮಾಳ, ತಾಳ ಹಾಗೂ ಶಹನಾಯಿ ಅಥವಾ ನಾಗಸ್ವರಗಳ ಹಿಮ್ಮೇಳವಿರುತ್ತದೆ. ಜೊತೆಗೆ ನಂದಿಕೋಲು ಹಿಡಿದುಕೊಂಡವನು ಕುಣಿಯುವಾಗ ಕಂಬದಲ್ಲಿನ ಗಗ್ಗರಗಳು ಹಾಗೂ ಅವುಗಳ ಮೇಲಿರುವ ಹಿತ್ತಾಳೆಯ ಬಳೆಗಳು ಲಯಬದ್ಧವಾಗಿ ಸದ್ದು ಮಾಡುವುದರಿಂದ ಕುಣಿತ ಮತ್ತು ನಾದಗಳು ಏಕೀಭವಿಸಿದಂತೆ ಅನಿಸುತ್ತದೆ. ಈ ಗಗ್ಗರ ಬಳೆಗಳನ್ನೇ ಹಂಡೆ ಕೊಳಗಗಳೆಂದು ಕರೆಯುವರು. ಕುಣಿಯುವಾಗ ನಂದಿ ಕಂಬ ಯಾವ ಕಾರಣಕ್ಕೂ ಬೀಳಬಾರದೆಂಬ ನಂಬಿಕೆ ಭಕ್ತರಲ್ಲಿದೆ. ಹಾಗಾಗಿ ನಂದಿ ಕಂಬ ಹೊತ್ತು ಕುಣಿಯುವವನು ಶಕ್ತಿವಂತನಾಗಿರಲೇಬೇಕಲ್ಲದೆ ಅಭ್ಯಾಸವೂ ಅಗತ್ಯ. ಕೆಲವೊಮ್ಮೆ ಕೋಲಿನ ಮಧ್ಯಭಾಗಕ್ಕೆ ಎರಡು ಹಗ್ಗಗಳನ್ನು ಕಟ್ಟಿ ಇಬ್ಬರು ಹಿಡಿದು ನಿಯಂತ್ರಿಸುತ್ತಿರುತ್ತಾರೆ. ಕೆಲವು ಅನುಭವಿ ಕಲಾವಿದರು ಅಷ್ಟೊಂದು ಭಾರದ ನಂದಿ ಧ್ವಜವನ್ನು ಎದೆ, ಹೆಗಲು, ಹಣೆ ಮತ್ತು ಅಂಗೈಗಳ ಮೇಲೆ ಸಮತೂಕವಾಗಿ ನಿಲ್ಲಿಸಿ ಲೀಲಾಜಾಲವಾಗಿ ಕುಣಿಯುವ ಚಮತ್ಕಾರ ಪ್ರದರ್ಶಿಸಬಲ್ಲರು. ಕೆಲವೊಮ್ಮೆ ಎರಡೆರಡು ನಂದಿ ಧ್ವಜಗಳನ್ನು ಒಬ್ಬರೇ ಕಲಾವಿದರು ಹೊತ್ತು ಕುಣಿಯುವುದೂ ಉಂಟು. ನಂದಿ ಧ್ವಜ ಹಿಡಿಯುವವರು ಸ್ನಾನ ಮಾಡಿ ಸಿದ್ಧರಾಗಿ ಎರಡೂ ಕೈಗಳ ತುದಿ ಬೆರಳುಗಳಿಂದ ಕಂಬ ಮುಟ್ಟಿ ಹಣೆಗೆ ಒತ್ತಿಕೊಳ್ಳುವ ಸನಿ ಎಂಬ ಆಚರಣೆಯನ್ನು ಮಾಡುತ್ತಾರೆ. ಉತ್ತರ ಕರ್ನಾಟಕದಲ್ಲಿ ನಂದಿ ಧ್ವಜ ಕುಣಿತಕ್ಕೆ ತಾರಸಿ, ತಮಟೆಗಳ ಹಿಮ್ಮೇಳವನ್ನು ಬಳಸುವುದುಂಟು. ವಾದ್ಯಗಳ ಸದ್ದು ನಾದ ತಾರಕಕ್ಕೇರಿದಾಗ ಕಲಾವಿದನಿಗೂ ಆವೇಶ ತುಂಬಿ ಅವನ ಕುಣಿತದ ಗತಿಯು ಅಷ್ಟೇ ತೀವ್ರ ಹಾಗೂ ಉತ್ಕಟಗೊಳ್ಳುತ್ತದೆ. ನಂದಿ ಧ್ವಜ ಕುಣಿತದಲ್ಲಿ ಒಂದ್ ಹೆಜ್ಜೆ, ಎರಡ್ ಹೆಜ್ಜೆ, ಮೂರ್ ಹೆಜ್ಜೆ, ನಾಲ್ಕು ಹೆಜ್ಜೆ, ತಟ್ಟಿ ಹೆಜ್ಜೆ, ದೌಡ ಹೆಜ್ಜೆ ಹಾಗೂ ತಿರುಹಣಿ ಎಂಬ ನಾಲ್ಕೈದು ಗತ್ತುಗಳಿವೆ. ಈ ಗತ್ತುಗಳಿಗೆ ತಕ್ಕಂತೆಯೇ ವಾದ್ಯದ ಬಡಿತಗಳ ಲಯಗಳು ಬದಲಾಗುತ್ತಿರುತ್ತವೆ. ಜಾತ್ರೆ, ಉತ್ಸವ ಹಾಗೂ ಮೆರವಣಿಗೆಗಳಲ್ಲಿ ನಂದಿ ಧ್ವಜಕ್ಕೆ ಮುಂಚೂಣಿಯ ಸ್ಥಾನ. ನಂದಿ ಧ್ವಜ ಇದ್ದರೇನೆ ಮೆರವಣಿಗೆಗೆ ಸೊಬಗು. ನಂದಿ ಧ್ವಜವನ್ನು ಘನತೆ ಗೌರವಗಳ ಸಂಕೇತವಾಗಿಯೇ ಕಾಣಲಾಗುತ್ತದೆ. ಅದೆಲ್ಲದಕ್ಕೂ ಮಿಗಿಲಾಗಿ ಮೂಲ ಪೂರ್ವ ದ್ರಾವಿಡ ಹಾಗೂ ದ್ರಾವಿಡ ಸಂಸ್ಕೃತಿಗಳೆರಡೂ ಸಮ್ಮಿಳಿತಗೊಂಡಂತಿರುವ ನಂದಿಕೋಲು ಕುಣಿತ ನಮ್ಮ ಹೆಮ್ಮೆಯ ಪ್ರಾಚೀನ ಸಂಸ್ಕೃತಿಯ ಸಂಕೇತವೆಂಬುದನ್ನು ನಾವು ಮರೆಯುವಂತೆಯೇ ಇಲ್ಲ.